ಹೇ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ Sheethal. ತುಂಬ ದಿನಗಳ ನಂತರ ಒಂದು ಯೂಟ್ಯೂಬಲ್ಲಿ ವಿಡಿಯೋ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ and I'm really very excited. Also I'm really very sorry, ತುಂಬಾ ಗ್ಯಾಪ್ ಆಗೋಯಿತು, ಫೈವ್ ಸಿಕ್ಸ್ ಮಂತ್ಸ್ ಗ್ಯಾಪ್ ಆಯಿತು ಅಂದ್ಕೋತೀನಿ ಒಂದು ಪ್ರಾಪರ್ ಲಾಂಗ್ ಫಾರ್ಮ್ ವಿಡಿಯೋ ಮಾಡಿ. So I am really very sorry, ಸ್ವಲ್ಪ ಪರ್ಸ್ನಲ್ ಕೆಲಸದಲ್ಲಿ ಬ್ಯುಸಿ ಆಗಿದ್ದೆ ಆ್ಯಂಡ್ ಚೂರು ಹೆಲ್ತ್ ಕೂಡ ಕೈ ಕೊಟ್ಟಿತ್ತು, ಹಾಗಾಗಿ ಈ ಡಿಲೇ ಆಯಿತು. ಇಷ್ಟು ಗ್ಯಾಪ್ ಆದಮೇಲೂ ಕೂಡ ವಿಡಿಯೋ ನೋಡೋದಕ್ಕಂತ ಕ್ಲಿಕ್ ಮಾಡಿದ್ದೀರಾ ಅಂದರೆ I am really very grateful, thank you so much. So ಇನ್ನು ತಡ ಮಾಡೋದು ಬೇಡ, ಇವತ್ತಿನ ವಿಡಿಯೋ ಒಂದು product empties ವಿಡಿಯೋ ಆಗಿರುತ್ತೆ. ಅಂದರೆ ನಾನು ಯೂಸ್ ಮಾಡಿ ಖಾಲಿ ಮಾಡಿರುವಂಥ ಕೆಲವೊಂದಿಷ್ಟು ಪ್ರಾಡಕ್ಟ್ಸ್ ಮೇಲೆ ಒಂದು ಮಿನಿ ರಿವ್ಯೂ ಕೊಡ್ತೀನಿ. ಪ್ರಾಡಕ್ಟ್ಸ್ ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳ್ತೀನಿ, ನಾನು ರೀಪರ್ಚೇಸ್ ಮಾಡ್ತೀನಾ ಇಲ್ವಾ ಅಂತ ಹೇಳ್ತೀನಿ, ಹಾಗೆ ನಿಮಗೆ ರೆಕಮೆಂಡ್ ಮಾಡ್ತೀನಾ ಇಲ್ವಾ ಅಂತ ಕೂಡ ಹೇಳ್ತೀನಿ. ಸೊ ಬನ್ನಿ ಶುರು ಮಾಡೋಣ. ಮೊದಲನೇ ಪ್ರಾಡಕ್ಟ್ ಬಂದು Wow Ubtan and ceramide body wash. ಇದನ್ನ ಹಂಡ್ರೆಡ್ ಪರ್ಸೆಂಟ್ ರೀಪರ್ಚೇಸ್ ಮಾಡ್ತೀನಿ, ಯಾಕಂದರೆ ಒಂದು ತುಂಬಾ ಒಳ್ಳೆ ಬಾಡಿ ವಾಶ್ ಇದು, ಕೆಲಸ ಕರೆಕ್ಟಾಗಿ ಮಾಡುತ್ತೆ ಆ್ಯಂಡ್ ಇದರ ಫ್ರೇಗ್ರೆನ್ಸ್ ತುಂಬಾ ಚೆನ್ನಾಗಿದೆ. ಮೈಸೂರು ಸ್ಯಾಂಡಲ್ ಸೋಪ್ದು ಫ್ರೇಗ್ರೆನ್ಸ್ ಎಕ್ಸಾಕ್ಟ್ ಅದ್ರ ಫ್ರೇಗ್ರೆನ್ಸ್ ಇದೆ ಇದರಲ್ಲಿ. ಸ್ನಾನ ಮಾಡ್ಬೇಕಾದ್ರೆ ಬಾತ್ರೂಮ್ ಪೂರ ಘಮ ಘಮ ಅಂತ ಇರುತ್ತೆ, ಸ್ನಾನ ಮಾಡಿದ ಮೇಲೆ ನೀವು ಘಮ ಘಮ ಅಂತ ಇರ್ತೀರಾ. ಸೊ ಒಂದು ಲಾಂಗ್ ಲಾಸ್ಟಿಂಗ್ ಫ್ರೇಗ್ರೆನ್ಸ್ ಕೂಡ ಇದೆ ಇದರಲ್ಲಿ. ಆ್ಯಂಡ್ ಇದರಲ್ಲಿ ಚಿಕ್ಕ ಚಿಕ್ಕ ಎಕ್ಸ್ಫೋಲಿಯೇಟಿಂಗ್ ಪಾರ್ಟಿಕಲ್ಸ್ ಇದೆ. I don't know ಅದು ಕ್ಯಾಮ್ರಾ ಪಿಕ್ ಮಾಡ್ತಾ ಇದೆಯಾ ಇಲ್ಲ ಅಂತ, ಚೂರು ಅಲ್ಲಿ ಬಾಟಲ್ಗೆ ಅಂಟ್ಕೊಂಡಿದೆ ನೋಡಿ. ಈ ಎಕ್ಸ್ಫೋಲಿಯೇಟಿಂಗ್ ಪಾರ್ಟಿಕಲ್ಸ್ ಸ್ಕಿನ್ ಮೇಲಿರುವಂಥ ಡೆಡ್ ಸ್ಕಿನ್ನ ರಿಮೂವ್ ಮಾಡಿ ಸ್ಕಿನ್ನ ಸಾಫ್ಟ್, ಸ್ಮೂತ್ ಆ್ಯಂಡ್ ಸಪಲ್ ಮಾಡುತ್ತೆ. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟರು ಈ ಬಾಡಿ ವಾಶ್ನ. So I am going to definitely repurchase this and ನಿಮಗೂ ರೆಕಮೆಂಡ್ ಮಾಡ್ತೀನಿ, ಟ್ರೈ ಮಾಡಿ. ನಮ್ಮ ಎರಡನೇ ಪ್ರಾಡಕ್ಟ್ ಬಂದು ಲಾರಿಯಲ್ ಪ್ಯಾರಿಸ್ ಅವರ Hyaluron Pure seventy two hours purifying shampoo. ನನಗೆ ಪಾಸ್ಟ್ ಟೂ ತ್ರೀ ಮಂತ್ಸಿಂದ ಸ್ಕ್ಯಾಲ್ಪ್ ತುಂಬಾ ಬೇಗ ಆಯಿಲಿ ಆಗ್ತಿದೆ ಅನಿಸ್ತು ಆ್ಯಂಡ್ ಪ್ರಾಡಕ್ಟ್ ಬಿಲ್ಡಪ್ ಆಗಿದೆ ಅನಿಸ್ತಾ ಇತ್ತು. ಸೊ ಆ ರೀಸನ್ಗೆ ಈ ಒಂದು ಪ್ರಾಡಕ್ಟ್ನ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ ಆ್ಯಂಡ್ ಇದು ಕೆಲಸನ ತುಂಬಾ ಚೆನ್ನಾಗಿ ಮಾಡ್ತು. ಬಟ್ ನನ್ನ ಹೇರ್ ಟೈಪ್ ಬಂದು ಕರ್ಲಿ ಹೇರ್ ಆ್ಯಂಡ್ ನನ್ನ ಕೂದಲು ತುಂಬಾ ಡ್ರೈ ಆ್ಯಂಡ್ ಫ್ರಿಝಿ ಇದೆ. ಸೊ ಈ ಶ್ಯಾಂಪೂ ಯೂಸ್ ಮಾಡಿದಾಗೆಲ್ಲ ಕೂದಲಿನ ಜಾಸ್ತಿ ಡ್ರೈ ಅನ್ನಿಸ್ತಾ ಇತ್ತು ನನಗೆ. ಸೊ ಆ ಒಂದು ರೀಸನಿಂದ ನಾನು ಇದನ್ನು ರೀಪರ್ಚೇಸ್ ಮಾಡಲ್ಲ. ನನಗೆ ಸ್ವಲ್ಪ ಹೈಡ್ರೇಟಿಂಗ್ ಶ್ಯಾಂಪೂಸ್ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಅದೊಂದೇ ರೀಸನಿಗೆ ನಾನು ಇದನ್ನು ರೀಪರ್ಚೇಸ್ ಮಾಡ್ತಾ ಇಲ್ಲ. ಬಟ್ ಇದೇನು ಕ್ಲೈಮ್ ಮಾಡಿತ್ತಲ್ವ, ಅಂದರೆ ಎಕ್ಸೆಸಿವ್ ಆಯಿಲ್ನ ಕಮ್ಮಿ ಮಾಡೋದು, ಅದನ್ನೆಲ್ಲ ಚೆನ್ನಾಗಿ ಕೆಲಸ ಮಾಡಿದೆ. But it is not a hydrating shampoo, ಕೂದಲು ಸ್ವಲ್ಪ ಡ್ರೈ ಅನ್ನಿಸ್ತು ನನಗೆ. So I will not be repurchasing this. Next up we have Style Union ಅವರ ಈ ಒಂದು mini perfume in the variant Timber Tonic. It has a very nice strong long lasting fragrance, ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ಇದರ fragrance. But I am more into body mist, so perfume use ಮಾಡೋದು ಸ್ವಲ್ಪ ಕಡಿಮೆ. ಹಾಗಾಗಿ ಈ ಒಂದು ಮಿನಿ ಸೈಜ್ ಏನಿದೆ ಅಲ್ವಾ, ಇದು ನನಗೆ ಪರ್ಫೆಕ್ಟ್ ಆಗಿದೆ. ಸೊ ಯಾವಾಗಾದರೂ ಸ್ಟೈಲ್ ಯೂನಿಯನ್ಗೆ ಮತ್ತೆ ನಾನು ಶಾಪಿಂಗ್ ಮಾಡೋಕ್ಕೆ ಹೋದಾಗ ಡೆಫಿನೆಟ್ಲಿ ರೀಪರ್ಚೇಸ್ ಮಾಡ್ತೀನಿ, specially this variant Timber Tonic. Yes.
Next up we have Leo Water Girl body mist. Affordable ರೇಂಜಲ್ಲಿ one of my favourite body mist ಅಂತಲೇ ಹೇಳ್ಬೋದು ಇದನ್ನು. ಆಲ್ರೆಡಿ ಎರಡು ಬ್ಯಾಕಪ್ ಇದೆ ನನ್ನ ಹತ್ರ ಆ್ಯಂಡ್ ಇದು ಕೂಡ ಮೋರ್ ದೆನ್ ಹಾಫ್ ಖಾಲಿಯಾಗಿದೆ. So yeah, I will keep on repurchasing this. And ನೀವಿನ್ನೂ ಟ್ರೈ ಮಾಡಿಲ್ಲ ಅಂದರೆ ಡೆಫಿನೆಟ್ಲಿ ರೆಕಮೆಂಡ್ ಮಾಡ್ತೀನಿ, ಒಂದ್ಸಲ ಏನಾದರೂ ಟ್ರೈ ಮಾಡಿ ನೀವು ಇದನ್ನು. ಆಲ್ಸೋ ಒಂದು ಅಂಡರ್ಆರ್ಮ್ ರೋಲ್ ಆನ್ ಕೂಡ ಇದೆ. ಇದು ಬಂದು Nivea protect and care underarm roll on. ನನ್ನ most favourite underarm roll on ಇದು. ಕಾಲೇಜ್ ಟೈಮಿಂದನೂ ಯೂಸ್ ಮಾಡ್ತಾ ಇದ್ದೀನಿ and I keep on using it. ತುಂಬಾ ಚೆನ್ನಾಗಿದೆ. ಒಂದು soft yet long lasting fragrance ಇದೆ ಇದ್ರದ್ದು. ಬಾಡಿ ಓಡರ್ ಸ್ವಲ್ಪನೂ ಗೊತ್ತಾಗೋದಿಲ್ಲ ಇದನ್ನು ಅಪ್ಲೈ ಮಾಡಿಕೊಂಡ್ರೆ. It is really good. ನೀವು ಇದನ್ನು ಇನ್ನೂ ಟ್ರೈ ಮಾಡಿಲ್ಲ ಅಂದರೆ ಡೆಫಿನೆಟ್ಲಿ ಟ್ರೈ ಮಾಡಿ. Next up Lakme Sun Expert dry matte fluid. Very light weight, quick absorbing sunscreen ಇದು. ತುಂಬಾ ಚೆನ್ನಾಗಿದೆ. ನಾನಂತೂ ಹಂಡ್ರೆಡ್ ಪರ್ಸೆಂಟ್ ರೀಪರ್ಚೇಸ್ ಮಾಡ್ತೀನಿ ಇದನ್ನು. ಆ್ಯಂಡ್ ನಿಮಗೂ ರೆಕಮೆಂಡ್ ಮಾಡ್ತೀನಿ, if you have oily and combination skin type, hundred percent try ಮಾಡಿ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಅಪ್ ಜೋವಿಸ್ ಹರ್ಬಲ್ ಅವರ ಡಿ ಟ್ಯಾನ್ ಫೇಸ್ ವಾಶ್. ಒಂದು ಒಳ್ಳೆ ಫೇಸ್ ವಾಶ್ ಇದು, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಟ್ಯಾನ್ನ ರಿಮೂವ್ ಮಾಡೋದ್ರಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ನಿಮ್ಮ ಸ್ಕಿನ್ ಟ್ಯಾನ್ ಆಗಿದ್ರೆ ಖಂಡಿತವಾಗ್ಲೂ ಇದನ್ನು ತರಿಸಿ ಟ್ರೈ ಮಾಡಿ. ನನಗೂ ಅಗತ್ಯ ಇದ್ದಾಗ ಮತ್ತೆ ವಾಪಸ್ ರೀಪರ್ಚೇಸ್ ಮಾಡ್ತೀನಿ ಇದನ್ನು. ನೆಕ್ಸ್ಟ್ ಅಪ್ ನಮ್ಮೆಲ್ಲರ ಫೇವ್ರೆಟ್ ಲ್ಯಾಕ್ಮೆ ಇನ್ಸ್ಟಾ ಲೈನರ್. ಇದಂತೂ ನಾನು ಎಷ್ಟು ಬಾಟಲ್ಸ್ ಖಾಲಿ ಮಾಡಿದ್ದೀನೋ ಗೊತ್ತಿಲ್ಲ, ಆಲ್ರೆಡಿ ಒಂದು ಬ್ಯಾಕಪ್ ಇದೆ ನನ್ನ ಹತ್ರ. ಆ್ಯಂಡ್ ತುಂಬಾ ಚೆನ್ನಾಗಿದೆ ಲೈನರ್ ಇದು. ಕಲರ್ ಪಿಗ್ಮೆಂಟೇಷನ್ ಇರ್ಬೋದು, ಬ್ರಷ್ ಇರ್ಬೋದು, ಬ್ಲ್ಯಾಕ್ ಜೆಟ್ ಬ್ಲ್ಯಾಕ್ ಕಲರ್ ಏನು ಬರುತ್ತಲ್ವಾ ಮಾರ್ಕೆಟಲ್ಲಿ ಎಷ್ಟೇ ಲೈನರ್ಸ್ ಬಂದ್ರೂ ಇದು ಒಂಥರ ಮದರ್ ಆಫ್ ಆಲ್ ಐಲೈನರ್ಸ್ ಅಂತಲೇ ಹೇಳ್ಬೋದು. ಸೊ ಡೆಫಿನೆಟ್ಲಿ ರೀಪರ್ಚೇಸ್ ಮಾಡ್ತೀನಿ. ಆಲ್ರೆಡಿ ಒಂದು ಬಾಟಲ್ ಇದೆ ಆ್ಯಂಡ್ ಅದು easily one one and half years ಬರುತ್ತೆ. ಸೊ ಅದು ಖಾಲಿ ಆದಮೇಲೆ ಮತ್ತೆ ರೀಪರ್ಚೇಸ್ ಮಾಡ್ತೀನಿ, ಅದು ಖಾಲಿ ಆದಮೇಲೆ ಮತ್ತೆ ರೀಪರ್ಚೇಸ್ ಮಾಡ್ತೀನಿ. So I absolutely love this product. ನಿಮಗೂ ರೆಕಮೆಂಡ್ ಮಾಡ್ತೀನಿ, ಟ್ರೈ ಮಾಡಿ ನೀವು ಇನ್ನೂ ಟ್ರೈ ಮಾಡಿಲ್ಲ ಅಂದರೆ. Next up Raj luxury oils ಅವರ ಈ ಒಂದು ಮಿನಿ ಲಿಪ್ ಬಾಮ್. ಇದರಲ್ಲಿ ತುಂಬಾನೇ ಸ್ಟ್ರಾಂಗ್ ಕ್ಯಾಸ್ಟರ್ ಆಯಿಲ್ ಫ್ರೇಗ್ರೆನ್ಸ್ ಇದೆ ಆ್ಯಂಡ್ ಅದು ಟೇಸ್ಟ್ ಕೂಡ ಬರುತ್ತೆ ಬಾಯಿಗೆ ಅಪ್ಲೈ ಮಾಡ್ಕೊಂಡಾಗ. ಸೊ ಇದನ್ನು ನಾನೇನು ರೀಪರ್ಚೇಸ್ ಮಾಡಲ್ಲ, ಇದಕ್ಕಿಂತ ಬೆಟರ್ ಲಿಪ್ ಬಾಮ್ಸ್ ಅವೈಲೇಬಲ್ ಇದೆ ಮಾರ್ಕೆಟಲ್ಲಿ. And it is a little expensive. ನನಗೆ ಯಾವುದೋ ಕಿಟ್ಟಲ್ಲಿ ಬಂದಿದ್ದು. ಸೊ ನಾನು ರೀ ಲೈಕ್ ಪರ್ಚೇಸ್ ಮಾಡಿಲ್ಲ, but then when I check it on Nykaa, set ಬರುತ್ತೆ, set of six and thousand four hundred thousand five hundred ರುಪೀಸ್ಗೇನೋ ಈ ಸೈಜಿಂದು. So it is a little expensive and I will not be repurchasing, ಅಥವಾ ನಿಮ್ಗೂ ರೆಕಮೆಂಡ್ ಮಾಡಲ್ಲ ಇದನ್ನು. Next up Lactocalamine light moisturising gel. ಪೂರ ಖಾಲಿ ಮಾಡಿದ್ದೀನಿ, ಬಳ್ದು ಬಳ್ದು ಯೂಸ್ ಮಾಡಿದ್ದೀನಿ. ಚೆನ್ನಾಗಿದೆ ಫಾರ್ಮುಲಾ ಇದ್ರದ್ದು, light weight non sticky formula, ಬೇಗನೆ ಅಬ್ಸಾರ್ಬ್ ಆಗುತ್ತೆ, all that is good. But ಇದರ ಫ್ರೇಗ್ರೆನ್ಸ್ ತುಂಬಾ ಸ್ಟ್ರಾಂಗ್ ಆಗಿದೆ. ಸೊ ಅದು ಸ್ಕಿನ್ ಮೇಲೆ ಅಪ್ಲೈ ಮಾಡ್ಕೊಂಡ್ಮೇಲೂ ಕೂಡ ಸ್ವಲ್ಪ ಹೊತ್ತು ಹಾಗೆ ಇರುತ್ತೆ, ಬೇಗ ಹೋಗಲ್ಲ. ಸೊ ಅದೊಂದೇ ರೀಸನಿಗೆ ನಾನು ಇದನ್ನು ಮತ್ತೇನು ರೀಪರ್ಚೇಸ್ ಮಾಡಲ್ಲ, ಯಾಕಂದರೆ ಪಾಂಡ್ಸ್ ಲೈಟ್ ಮಾಯ್ಶ್ಚರೈಸಿಂಗ್ ಜೆಲ್ ಕೂಡ ಇದೇ ಕೆಲಸ ಮಾಡುತ್ತೆ. ಸೊ ಬೇಕು ಅಂದರೆ ಅದನ್ನು ತೊಗೋತೀನಿ, ಇದನ್ನೇನು ಮತ್ತೆ ರೀಪರ್ಚೇಸ್ ಮಾಡಲ್ಲ. ನಿಮಗೆ ಬೇಕಿದ್ರೆ ಒಂದ್ಸಲ ಟ್ರೈ ಮಾಡ್ಬೋದು. If you're okay with strong fragrance, ಇದನ್ನು ಟ್ರೈ ಮಾಡ್ಬೋದು. ಆ್ಯಂಡ್ ಯಾ, ಇವತ್ತಿನ ವಿಡಿಯೋಗಷ್ಟೇ. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಆ್ಯಂಡ್ ಹೆಲ್ಪ್ಫುಲ್ ಆಗಿತ್ತು ಅಂತ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ ಆ್ಯಂಡ್ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ಇದನ್ನು ಮಾಡೋದ್ರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮ್ಮ ಮೊಬೈಲಲ್ಲಿ ನೋಟಿಫಿಕೇಶನ್ ಬರುತ್ತೆ, ನೀವು ಅವಾಗಲೇ ಬಂದು ನನ್ನ ವಿಡಿಯೋನ ನೋಡ್ಬೋದು. ಆದಷ್ಟು ಬೇಗ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ವಾಪಸ್ ಸಿಗ್ತೀನಿ. ಅಲ್ಲಿ ತನಕ ಬೈ ಬಾಯ್.